HIFU treatment, high intensity focused ultrasound treatment ಕೇಳಿದ್ದೀರಾ ಇದ್ರ ಬಗ್ಗೆ? ಇದು ಒಂದು non surgical skin tightening treatment. ಏನಿದು ಅಲ್ಟ್ರಾಸೌಂಡು ಸ್ಕಿನ್ ಟೈಟನ್ ಮಾಡುತ್ತಾ? ಎಸ್, ನೀವು ಇದನ್ನ ಸರಿಯಾಗಿ ಕೇಳಿಸ್ಕೊಂಡ್ರಿ. ಅಲ್ಟ್ರಾಸೌಂಡ್ ನಿಮ್ಮ ಸ್ಕ್ಯಾನ್ ಮಾಡ್ತೀವಲ್ಲ, ಅದೇ ಅಲ್ಟ್ರಾಸೌಂಡ್ ನ ಇಟ್ಕೊಂಡು ಸ್ಕಿನ್ ಅನ್ನ ಟೈಟ್ ಮಾಡಬಹುದು, ಲಿಫ್ಟ್ ಮಾಡಬಹುದು ಹಾಗೂ ಕಾಂಟೂರ್ ಮಾಡಬಹುದು. ನಾನ್ doctor Shilpa Bhat, Subodha Skin and Cosmetic Clinic ಬೆಂಗಳೂರಿಂದ ನಿಮ್ಗೆ ಹೊಸ ಟ್ರೀಟ್ಮೆಂಟ್ ಹೈಫು ಟ್ರೀಟ್ಮೆಂಟ್ ಬಗ್ಗೆ ಹೇಳ್ತೀನಿ ಇವತ್ತು. ಈ ಹೈಫು ಅಥವಾ ಹೈ ಇಂಟೆನ್ಸಿಟಿ ಫೋಕಸ್ಡ್ ಅಲ್ಟ್ರಾಸೌಂಡ್ ಅನ್ನುವಂಥದ್ದು ಸೌಂಡ್ ಎನರ್ಜಿನ ಉಪಯೋಗಿಸ್ಕೊಳ್ಳುತ್ತೆ. ಸೌಂಡ್ ಎನರ್ಜಿನ ಫೋಕಸ್ ಮಾಡಿ ಒಂದೇ ಜಾಗದಲ್ಲಿ ಕೊಟ್ಟಾಗ ಆ ಜಾಗದಲ್ಲಿ ಅದು ಹೈ ಎನರ್ಜಿನ ಕ್ರಿಯೇಟ್ ಮಾಡುತ್ತೆ. ಅದರಿಂದಾಗಿ ಆ ಜಾಗದಲ್ಲಿ ಸಣ್ಣದಾಗಿ ಟಿಶ್ಯೂ ಡ್ಯಾಮೇಜ್ ಆಗುತ್ತೆ. ಸೊ ನಮ್ ಸ್ಕಿನ್ ಕೊಟ್ಟಾಗ ಸ್ಕಿನ್ ಡೀಪ್ ಲೆವೆಲ್ ಹೋಗ್ಬಿಟ್ಟು ಅದು ಫೋಕಸ್ ಆಗುತ್ತೆ. ಆ ಜಾಗದಲ್ಲಿ ಸಣ್ಣ ಸಣ್ಣ ಇಂಜುರಿ ಕ್ರಿಯೇಟ್ ಆಗುತ್ತೆ. Multiple small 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 dots ತರ deep layer of the skin ಅಲ್ಲಿ ಕ್ರಿಯೇಟ್ ಆಗುತ್ತೆ. ಮೇಲ್ಗಡೆಯಿಂದ ಸ್ಕಿನ್ ನೋಡೋದಕ್ಕೆ ಏನು ಕಾಣಿಸೋದಿಲ್ಲ, ಸ್ಮೂತ್ ಆಗಿ ಮೊದ್ಲಿನ ತರನೇ ಇರುತ್ತೆ, ಆದ್ರೆ ಒಳಗಡೆಯಿಂದ ಕಾಂಟ್ರಾಕ್ಟ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ಹೊಸ ಕೊಲಾಜನ್ ಉತ್ಪತ್ತಿ ಆಗೋಕ್ ಶುರು ಆಗುತ್ತೆ ಹಾಗೂ ನಿಮ್ ಚರ್ಮ ಲಿಫ್ಟೆಡ್ ಆಗಿ ಕಾಣಿಸುತ್ತೆ. ಸೊ ಈ ಟ್ರೀಟ್ಮೆಂಟ್ ನ ಯಾರೆಲ್ಲ ಮಾಡಿಸ್ಕೋಬಹುದು? ಯಾರಿಗಾದ್ರೂ ಡಬಲ್ ಚಿನ್ ಇದ್ದು ಈ ಭಾಗದಲ್ಲಿ ಸ್ವಲ್ಪ ಲ್ಯಾಕ್ಸ್ ಆಗಿದ್ದು ಸ್ಕಿನ್ನು ಜೋಲ್ತಾ ಇದ್ರೆ ಅವ್ರಿಗೆ ಯೂಸ್ ಆಗತ್ತೆ. ಇದು ಜನರಲಿ ಯಂಗ್ ಪೇಷಂಟ್ಸ್ಗೆನೆ ಅಡ್ವೈಸ್ ಮಾಡ್ತೀವಿ, ಅಂದ್ರೆ age between thirty to fifty. ಯಾಕೆ ಮೂವತ್ತರಿಂದ ಐವತ್ತು ವರ್ಷದ ಜನ ಮಾತ್ರ ಮಾಡ್ಬೋದು ಇದನ್ನ ಅಂದ್ರೆ, ತುಂಬಾ ಏಜ್ ಆದ್ಮೇಲೆ ನಿಮ್ಮ ನ್ಯಾಚುರಲ್ ಆಗಿ ಕೊಲಾಜನ್ ಬಿಲ್ಡ್ ಮಾಡುವಂತ ಎಬಿಲಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಗೆ ಹೈಫು ಅಂತ ಐಡಿಯಲ್ ಟ್ರೀಟ್ಮೆಂಟ್ ಆಗಲ್ಲ. ಯಂಗ್ ಇರೋರ್ಗೆ ಹೈಫು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಈ ಹೈಫುನ ಜಾ ಲೈನ್ ಟೈಟ್ನಿಂಗಿಗೆ, ಐಬ್ರೋ ಲಿಫ್ಟಿಂಗಿಗೆ ಹಾಗೂ ಟಮ್ಮಿ ಸ್ವಲ್ಪ ಲೂಸ್ ಆಗಿದ್ದು ವೇಟ್ ರಿಡಕ್ಷನ್ ಆದ್ಮೇಲೆ ಲೂಸ್ ಆಗಿದ್ರೆ ಅದಕ್ಕೆ ಯೂಸ್ ಆಗುತ್ತೆ. ಆರ್ಮ್ಸ್ ಕೆಲವರಿಗೆ ಲೂಸ್ ಆಗಿ ಹ್ಯಾಂಗ್ ಆಗ್ತಾ ಇರುತ್ತೆ, ಅದನ್ನ ಟೈಟ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಬೇರೆ ಬೇರೆ ಭಾಗದಲ್ಲಿ ಮಾಡ್ಬೋದು, ಫೇಸ್ ನ ಮಾತ್ರ ಅಲ್ಲ, ಶರೀರದ ಯಾವುದೇ ಭಾಗದಲ್ಲಿ ಕೂಡ ಹೈಫು ಟ್ರೀಟ್ಮೆಂಟ್ ನ ಮಾಡಬಹುದು. ಟಿಪಿಕಲಿ ಒಂದ್ ಸೆಷನ್ಗೆ ಮೂವತ್ತರಿಂದ ತೊಂಬತ್ತು ನಿಮಿಷದಷ್ಟು ಬೇಕಾಗತ್ತೆ. ಯಾವ ಫ್ರೀಕ್ವೆನ್ಸಿಯಲ್ಲಿ ಮಾಡಬೇಕು ಸೆಷನ್ಸ್ ನ? ಫಸ್ಟ್ ಸೆಷನ್ ಆದ್ಮೇಲೆ ಒಂದು ಮೂರರಿಂದ ಆರು ತಿಂಗಳ ಆದ್ಮೇಲೆ ಒಂದ್ ಎರಡನೇ ಸೆಷನ್ ಮಾಡಬಹುದು. ಅದಾದ್ಮೇಲೆ ನೀವು ವರ್ಷಕ್ಕೊಮ್ಮೆ ಮಾಡಿಸ್ಕೊಂಡ್ರೆ ಸಾಕಾಗತ್ತೆ. ಸೊ ಈ ಹೈಫು ಇಂದ ಏನೆಲ್ಲ ಬೆನಿಫಿಟ್ಸ್ ಇದೆ? ಫಸ್ಟ್ ಆಫ್ ಆಲ್ ಇದು ನಾನ್ ಸರ್ಜಿಕಲ್ಲು. ನಿಮ್ಗೆ ಸ್ಕ್ಯಾಲ್ಪೆಲ್ ಇಲ್ಲದೆ, ಇನ್ಸಿಷನ್ ಇಲ್ಲದೆ, ಆಪರೇಷನ್ ಇಲ್ದೇನೆ ಸ್ಕಿನ್ ಟೈಟ್ ಆಗತ್ತೆ. ನಂಬರ್ ಟೂ, ಹೈಫು ನಿಮ್ಮದೇ ಕೊಲಾಜನ್ ನ ಬಿಲ್ಡ್ ಮಾಡುತ್ತೆ. ಸೊ ಹಂಗಾಗಿ ಇದ್ results are very natural looking. ಮತ್ತೆ ಹೈಫು ಇಂದ ನಿಮ್ಗೆ ಯಾವುದೇ ರೀತಿಯ ಡೇಂಜರ್ ಇಲ್ಲ. So it is quite a safe treatment. Results are long lasting, ವರ್ಷಗಟ್ಲೆ ಇರುತ್ತೆ ರಿಸಲ್ಟ್.
ಹಾಗೂ ಈ ಪ್ರೊಸೀಜರ್ನ ಬೇರೆ ಪ್ರೊಸೀಜರ್ಸ್ ಜೊತೆ ಸೇಫ್ ಆಗಿ ಕಂಬೈನ್ ಮಾಡಬಹುದು. ಬೋಟಾಕ್ಸ್ ಇರ್ಬೋದು, ಅಥವಾ ಮೈಕ್ರೋ ನೀಡ್ಲಿಂಗ್ ಇರ್ಬೋದು, ಅಥವಾ ಯಾವುದೇ ರೀತಿಯ ಹೈಡ್ರಾಫೇಶಿಯಲ್ ತರದ ಟ್ರೀಟ್ಮೆಂಟ್ ಇರ್ಬೋದು, ಅವುಗಳ ಜೊತೆ ಕೂಡ ಕಂಬೈನ್ ಮಾಡಬಹುದು. ಸೊ ಹೈಫು ಒಂದು ಒಳ್ಳೆ ಟ್ರೀಟ್ಮೆಂಟು, ಮಾಡಿಸ್ಕೋಬಹುದು. ಸೈಡ್ ಎಫೆಕ್ಟ್ಸ್ ಏನಾದ್ರೂ ಇದೆಯಾ? ಎಲ್ಲ ಪ್ರೊಸೀಜರ್ಗೂ ಏನಾದ್ರೂ ಸೈಡ್ ಎಫೆಕ್ಟ್ ಇರುತ್ತೆ, ಹೈಫುಗೂ ಏನಾದ್ರೂ ಇರ್ಬೋದಲ್ಲ? ಹೌದು. ಸಪೋಸ್ ನೀವು ಫಿಲ್ಲರ್ ಮಾಡಿಸ್ಕೊಂಡಿದ್ರೆ, ನಿಮ್ ಚೀಕ್ಸಿಗೋ ಅಥವಾ ಯಾವುದೇ ಭಾಗಕ್ಕೆ ಫಿಲ್ಲರ್ ಹಾಕಿಸ್ಕೊಂಡಿದ್ರೆ ಅದ್ರ ಮೇಲೆ ಹೈಫು ಮಾಡೋದ್ರಿಂದ ಆ ಫಿಲ್ಲರ್ ಕರ್ಗ್ ಹೋಗೋ ಚಾನ್ಸ್ ಇರುತ್ತೆ. ಇನ್ನೊಂದು, ನಿಮ್ ಫೇಸಲ್ಲಿ ಆಲ್ರೆಡಿ ವಾಲ್ಯೂಮ್ ಕಮ್ಮಿ ಆಗಿದ್ರೆ ಅಥವಾ ನಿಮ್ಮ ಫೇಸಲ್ಲಿ ಫ್ಯಾಟ್ ಅಂಶ ಕಮ್ಮಿ ಇದ್ರೆ ಹೈಫು ಇಂದ ಕೆಲವು ಸತಿ ಫ್ಯಾಟ್ ಅಂಶ ಕಡಿಮೆ ಆಗುವಂತ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸಂಕನ್ ಅಪಿಯರೆನ್ಸ್ ಬರುವಂತ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಹೈಫು ಮಾಡಿಸ್ಕೊಳ್ಳುವಾಗ ಒಂದು ಎಕ್ಸ್ಪರ್ಟ್ ಡರ್ಮಟಾಲಜಿಸ್ಟ್ ನ ಕನ್ಸಲ್ಟ್ ಮಾಡಿನೇ ಮಾಡಿಸ್ಕೋಬೇಕು. ಯಾರು ಹೈಫು ಮಾಡಿಸಬಾರ್ದು ಅನ್ನೋದನ್ನ ಹೇಳ್ತೇನೆ. ಪ್ರೆಗ್ನೆಂಟ್ ವಿಮೆನ್ನು, ಫೀಡಿಂಗ್ ಇರುವಂತ ವಿಮೆನ್ನು, ಹಾಗೂ ಯಾರಿಗಾದ್ರೂ ಹಾರ್ಟ್ ಅಲ್ಲಿ ಪೇಸ್ ಮೇಕರ್ ಇದ್ರೆ ಅಂಥವ್ರು ಹೈಫು ಟ್ರೀಟ್ಮೆಂಟ್ ನ ಮಾಡಿಸ್ಕೋಬಾರ್ದು. ನಿಮ್ ಬಾಡಿಯಲ್ಲಿ ಏನಾದ್ರೂ ಮೆಟಲ್ ಇಂಪ್ಲಾಂಟ್ಸ್ ಇದ್ರೆ, ಡೆಂಟಲ್ ಇಂಪ್ಲಾಂಟ್ಸ್ ಇದ್ರೆ ಅದನ್ನ ಕೂಡ ನೀವು ಡಾಕ್ಟರ್ಗೆ ಹೇಳ್ಬೇಕಾಗತ್ತೆ. ಅದ್ರ ಬಗ್ಗೆ ನಾವು ಕಾಳಜಿ ತಗೋಬೇಕಾಗತ್ತೆ. ಸೊ ಯಾವುದೇ ರೀತಿಯ ನರ್ವ್ ವೀಕ್ನೆಸ್ ಇದ್ರೆ ಕೂಡ ದಯವಿಟ್ಟು ಅದನ್ನ ನಿಮ್ ಡಾಕ್ಟರ್ಗೆ ಹೇಳೋದನ್ನ ಮರಿಬೇಡಿ. ಹೈಫು ಆದ್ಮೇಲೆ ಏನೆಲ್ಲ ಸೈಡ್ ಎಫೆಕ್ಟ್ಸ್ ಆಗ್ಬೋದು ಹಾಗೂ ಯಾವ ರೀತಿ ಕೇರ್ ತಗೋಬೇಕು ಅನ್ನೋದನ್ನ ಹೇಳ್ತೇನೆ. ಮೈಲ್ಡ್ ರೆಡ್ನೆಸ್ ಅಥವಾ ಸ್ವೆಲ್ಲಿಂಗ್ ಇರ್ಬೋದು. ಕೆಲವು ಸತಿ ಸ್ವಲ್ಪ ಟಿಂಗ್ಲಿಂಗ್ ಸೆನ್ಸೇಷನ್ ಇರುತ್ತೆ. ಮುಖದಲ್ಲಿ ಮಾಡಿದ್ರೆ ಮೌತ್ ಓಪನ್ ಮಾಡೋದಕ್ಕೆ ಕೆಲವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಒಂದೆರಡು ದಿನ, ಆಮೇಲೆ ಅದು ರಿಕವರಿ ಆಗುತ್ತೆ. ಸ್ಕಿನ್ ಸೆನ್ಸಿಟಿವ್ ಇರೋದ್ರಿಂದ ನೀವು ಜಾಸ್ತಿ ಬಿಸಿಲಿಗೆ ಎಕ್ಸ್ಪೋಸ್ ಮಾಡಬಾರ್ದು ಒಂದೆರಡು ದಿನ. ತುಂಬಾ ಡೌನ್ ಟೈಮ್ ಏನಿರೋದಿಲ್ಲ, ಕ್ವೈಟ್ ಸೇಫು. ನಿಮ್ಮ normal face wash, moisturiser, sunscreen ಇವನ್ನೆಲ್ಲ ನೀವು ಬಳಸಬಹುದು. ತಿಳ್ಕೊಂಡ್ರಲ್ಲ ಹೈಫು ಬಗ್ಗೆ. ನಿಮಗಿದ್ರ ಬಗ್ಗೆ ಯಾವುದೇ ರೀತಿಯ ಡೌಟ್ ಇದ್ರೆ ನಮ್ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. I will be happy to answer. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಯಾರಿಗಾದ್ರೂ ಯೂಸ್ ಆಗುತ್ತೆ ಅನ್ಸಿದ್ರೆ ಶೇರ್ ಮಾಡಿ, ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.